ಬೆಳಗಾವಿ ಲೋಕಸಭಾ ಕಾಂಗ್ರೆಸ್ ಪಕ್ಷದ ಮೃಣಾಲ್ ಹೆಬ್ಬಾಳ್ಕರ್ ರೋಡ್ ಶೋ ಮುಖಾಂತರ ಭರ್ಜರಿ ಪ್ರಚಾರ ಮಾಡಾಕತ್ತಾನ್ರಿ. ರಾಮದುರ್ಗದಾಗ ನೋಡಿದಿರಿ ಜನ ಸೇರಿದ್ದು. ರಾಮದುರ್ಗದಾಗ ಇದೇ ಮೃಣಾಲ್ ಹೆಬ್ಬಾಳ್ಕರ್ ತಾಯಿ ಲಕ್ಷ್ಮೀ ಹೆಬ್ಬಾಳ್ಕರ್, ಅಶೋಕ ಪಟ್ಟಣ, ಪ್ರದೀಪ ಪಟ್ಟಣ ಯಾವ ರೀತಿ ರೋಡ್ ಶೋ ಮುಖಾಂತರ ಇವತ್ತು ಸಾವಿರಾರು ಜನರ ಒಂದು ಭವ್ಯ ಬೈಕ್ ರ್ಯಾಲಿಯ ಮುಖಾಂತರ ಬಹಳ ನಗಿ ಬೀರಾಕತಾನ ಇದೇ ಮೃಣಾಲ್ ಹೆಬ್ಬಾಳ್ಕರ್. ಮೃಣಾಲ್ ಹೆಬ್ಬಾಳ್ಕರ್ ಸಲುವಾಗಿ ರಾತ್ರಿ ಹಗಲಿ ಕಾರ್ಯಕರ್ತರು ದುಡಿಯಾಕತ್ತಾರ. ಅವರ ಅಭಿಮಾನಿ ಬಳಗು ಸಹಿತ ಹೆಚ್ಚೈತಿ, ಅನೇಕ ಶಾಸಕರು ಸಹಿತ ಅದಾರ. ಅದರ ಸಲುವಾಗಿ ಲಕ್ಷ್ಮೀ ತಾಯಿ ಹೆಬ್ಬಾಳ್ಕರ ಮಂತ್ರಿಯಾಗಿಯೂ ಕಾರ್ಯನಿರ್ವಹಿಸಿದ್ದು, ಅಜಾತ ಶತ್ರು ಅಂತ ಹೆಸರು ಪಡೆದುಕೊಂಡಿರುವ ಇದೇ ಈ ಲಕ್ಷ್ಮೀ ಹೆಬ್ಬಾಳ್ಕರ್ ಮಗ ಬಿ ಇಂಜಿನಿಯರಿಂಗ್ ಮಾಡಿದಾನ, ಲೋಕಸಭಾ ಪ್ರವೇಶ ಮಾಡ್ತಾನ, ಇದೇ ಕ್ಷೇತ್ರ ಅಭ್ಯುದಯ ಮಾಡ್ತಾನ, ಅಭಿವೃದ್ಧಿ ಮಾಡ್ತಾನ, ಅನೇಕ ಕನಸುಗಳನ್ನ ಹೊಂದ್ಯಾನ. ಆ ಮಗನಿಗೆ ಒಂದು ಆಶೀರ್ವಾದ ಮಾಡ್ರಿ ಅಂತಾಳ ಲಕ್ಷ್ಮೀ ತಾಯಿ ಹೆಬ್ಬಾಳ್ಕರ್. ಈಗ ಚುನಾವಣೆಯ ಕಾವು ಭಾರತೀಯ ಜನತಾ ಪಕ್ಷ ಮತ್ತು ಕಾಂಗ್ರೆಸ್ ಪಕ್ಷಕ್ಕೆ ಬಿಗ್ ಟಾನಿಕ್. ಈಗ ಇಲ್ಲಿ ಉಳಿದಿರುವಂಥ ಕೆಲವು ರಹಸ್ಯ ಸುದ್ದಿಗಳನ್ನು ಮತ್ತೊಂದು ವಿಡಿಯೋ ಮುಖಾಂತರ ಬರ್ತೀನಿ. ಬೆಳಗಾವಿ ಮತ್ತು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ಯಾರು ಚಾಣಕ್ಯರು, ಯಾರು ಎಕಡೆ ಒಲಿತಾರ, ಆ ಪಕ್ಷ ಆರಿಸಿ ಬರ್ತೈತಿ ಆ ಅಭ್ಯರ್ಥಿ ಅನ್ನೋದನ್ನು ಗ್ರೌಂಡ್ ರಿಪೋರ್ಟ್ ಮುಖಾಂತರ ಬರ್ತೀನಿ. ಈಗ ಮೃಣಾಲ್ ಹೆಬ್ಬಾಳ್ಕರ್ ಯಾವ ರೀತಿ ರಾಮದುರ್ಗದಲ್ಲಿ ರೋಡ್ ಶೋ ಮಾಡಿದ್ದನ್ನು ತೋರಿಸಬೇಕಲ್ರಿ. ಹಂಗಾದ್ರೆ ಕಾಂಗ್ರೆಸ್ ಅಭಿಮಾನಿಗಳು, ಮೃಣಾಲ್ ಹೆಬ್ಬಾಳ್ಕರ್ ಯುವಕದಾನ, ಅವರ ಅಭಿಮಾನಿಗಳು ಯಾವ ರೀತಿ ನಂಬರ್ 1 News kannada ಯೂಟ್ಯೂಬ್ದಾಗ ಬಟನ್ ಹೊಡಿತೀರಿ, ಲೈಕ್ ಮತ್ತು ಶೇರ್ ಮಾಡ್ತೀರಿ. ಮತ್ತೊಂದು ಕಡಕ ಸುದ್ದಿ ಹಂಗೆ ಬರ್ತೀನಿ. ನಮಸ್ಕಾರ.
ಪ್ರೀತಿ ವಿಶ್ವಾಸ ಗಳಿಸ್ಕೊಂಡು ನಿಮ್ಮೆಲ್ಲ ಸೇವೆ ಮಾಡ್ತೀನಿ ಅಂತ ಹೇಳಿ ನಿಮ್ಮೆಲ್ಲರಿಗೂ ಒಂದು ವಚನವನ್ನು ಕೊಡ್ತೀನಿ. ಇವತ್ತನೇ ನಮ್ಮ ತಾಯಿಯವರು ಮತ್ತೆ ಲಕ್ಷ್ಮಣ್ ಸವದಿ ಸರ್ ಬಹಳಷ್ಟು ವಿಷಯಗಳನ್ನ ತಮ್ಮೆಲ್ಲರಿಗೂ ಹೇಳಿದ್ರು. ಆದ್ರೆ ನನ್ನ ಗುರಿ ಒಂದೇ, ಈ ಬಾರಿ ಬೆಳಗಾವಿ ಲೋಕಸಭೆ ಹಾಗೂ ಚಿಕ್ಕೋಡಿ ಲೋಕಸಭೆಯನ್ನ ಕಾಂಗ್ರೆಸ್ ಪಕ್ಷಕ್ಕೆ ನಾವು ಗೆದ್ದೇ ಗೆಲ್ಬೇಕು. ಆಮೇಲೆ ನಮ್ಮ ರೈತರು, ಈ ಭಾಗದ ಮಹಿಳೆಯರು, ಯುವಕರು, ಪ್ರತಿಯೊಂದು ವರ್ಗದ ಜನರನ್ನ ಕೇಂದ್ರ ಸರ್ಕಾರದ ಅನುದಾನಗಳನ್ನ ತಂದು ನಿಮ್ಮೆಲ್ಲರ ಸೇವೆ ಮಾಡುವಂತ ಒಂದು ಗುರಿಯನ್ನು ಇಟ್ಕೊಂಡಿದ್ದೀನಿ. ತಮ್ಮೆಲ್ಲರ ಪಾದ ಮುಟ್ಟಿ ಇನ್ನೊಂದ್ಸರಿ ಕೇಳ್ತೀನಿ, ಮಗನಾಗಿ ಪ್ರಾಮಾಣಿಕವಾಗಿ ನಿಮ್ಮೆಲ್ಲ.
ಹುಬ್ಬಳ್ಳಿ ಧಾರವಾಡದ ಯಾರು ಮಾಡೋದಿಲ್ಲ.
ಪ್ರತಿಯೊಂದು ಗಲ್ಲಿಯಲ್ಲಿ ಹೆಣ್ಣು ಮಕ್ಕಳು, ಪ್ರತಿಯೊಬ್ಬ ಯುವಕರು, ಹಿರಿಯರು ಒಂದೇ ಮಾತನ್ನ ಹೇಳ್ತಾ ಇದ್ದಾರೆ, ನಾವು ಬೆಳಗಾವಿ ಜಿಲ್ಲೆಯ ಸ್ವಾಭಿಮಾನಿ ಜನಗಳಿದ್ದೀವಿ, ನಮ್ಮ ಜಿಲ್ಲೆಗೆ ಅನ್ಯಾಯ ಮಾಡಿದವ್ರನ್ನ ನಾವು ಖಂಡಿತ ಅವ್ರಿಗೆ ಶಿಕ್ಷೆಯನ್ನ ಕೊಡ್ತೀವಿ, ಖಂಡಿತವಾಗ್ಲೂ ನಾವು ನಮ್ಮ ಮನೆ ಮಗನಿಗೆ ಆಶೀರ್ವಾದ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಕೇಂದ್ರದಲ್ಲಿ ಸಚಿವರನ್ನಾಗಿ ಮಾಡ್ತೀವಿ ಅಂತ. ಕೇಂದ್ರದಲ್ಲಿ ಸಚಿವರಾಗುವಂತ ಲಿಸ್ಟ್ 15 ಜನ ಲಿಸ್ಟ್ ಆಗಿದೆ ಈಗಾಗಲೇ. ಅಲ್ಲಿ ಬೊಮ್ಮಾಯಿ ಅವರು ರೆಡಿ ಆಗ್ತಾರೆ, ಪ್ರಹ್ಲಾದ್ ಜೋಶಿ ಅವರು ರೆಡಿ ಆಗಿದ್ದಾರೆ, ಶೋಭಾ ಕರಂದ್ಲಾಜೆ ಅವರು ರೆಡಿ ಆಗಿದ್ದಾರೆ, ಯಡಿಯೂರಪ್ಪ ಅವರ ಮಗ ಯಾರು ರಾಘವೇಂದ್ರ ಅವ್ರು ನಾನಂತೂ ಹಾಗೆ ಬಿಟ್ಟೆ ಅಂತಾರೆ. ಅದ್ರ ಜೊತೆಯಲ್ಲಿ ಜಗದೀಶ್ ಶೆಟ್ಟರ್ ಅವ್ರನ್ನ ಕೇಂದ್ರ ಸಚಿವರನ್ನಾಗಿ ಮಾಡ್ಲಿಕ್ಕೆ ನಮ್ಮ ಶಾಸಕರುಗಳಿದ್ದಾರೆ, ಅವರು ಹೇಳ್ತಾ ಇದ್ದಾರೆ. ಇವ್ರನ್ನೆಲ್ಲರನ್ನು ಪಕ್ಕಕ್ಕೆ ಸರಿಸಿ ಕುಮಾರಸ್ವಾಮಿ ನಾನೇ ಕೃಷಿ ಸಚಿವ ಅಂತ. ಪ್ರಧಾನಮಂತ್ರಿಗಳಿಗೆ ಟೀಕೆ ಮಾಡಕ್ ಹೋಗಲ್ಲ, ಆದ್ರೆ ಮೋದಿಜಿ ಅವರು ಒಂದ್ ಮಾತನ್ನ ಹೇಳ್ತಾರೆ, ಸಬ್ಕಾ ಸಾಥ್ ಸಬ್ಕಾ ವಿಶ್ವಾಸ್ ಸಬ್ಕಾ ವಿಕಾಸ್ ಅಂತ ಹೇಳ್ತಾರೆ. ಆದ್ರೆ ಇದೇನಾ ಕರ್ನಾಟಕಕ್ಕೆ ಮಾಡೋ ಅನ್ಯಾಯ? ಯಾವ ರೀತಿ ವಿಕಾಸ್ ಮಾಡ್ತಾರೆ ನೀವೇ ಅರ್ಥ ಮಾಡ್ಕೊಳ್ಳಿ. ಈ ಭಾಗದ ರಾಜ್ಯಸಭಾ ಮೆಂಬರ್ ಆದಂತ ನಿರ್ಮಲಾ ಸೀತಾರಾಮನ್ ಅವರು ಆಶೀರ್ವಾದ ಮಾಡ್ತೀವಿ ಹುಬ್ಬಳ್ಳಿ ಧಾರವಾಡದ.
ಮಾತಾಕಿ ನೋಡ್ರಿ, ಬಿಜೆಪಿ ಅವ್ರಿಗೆ ಗೊತ್ತಾಗ, ಬಿಜೆಪಿ ಅವ್ರು ಏನಂದಾರಂದ್ರೆ ಈ ದೇಶಭಕ್ತಿ ಗುತ್ತಿಗೆ ತಗೊಂಡವ್ರಂಗ ಮಾಡಕತ್ತಾರ ಅವ್ರು. ಈ ದೇಶ ನಾವೇ ರಕ್ಷಣೆ ಮಾಡ್ತೀವಿ ಅಂತ ತಿಳ್ಕೊಂಡಿದ್ದಾರೆ. ಈ ದೇಶಕ್ಕೆ ಸ್ವಾತಂತ್ರ್ಯ ತಂದದ್ದು ಕಾಂಗ್ರೆಸ್. ಇವರು ಹುಟ್ಟಿದ್ದು 1950. ಯಾವಾಗ? 1950. ಸ್ವಾತಂತ್ರ್ಯ ಯಾವಾಗ ಸಿಕ್ತು ಅಂದ್ರೆ ಸ್ವಾತಂತ್ರ್ಯ ನಂತರ ಇವರು ಬಂದ್ರಲ್ಲ, ಅದಕ್ಕೆ ನೀವು ಅವ್ರು ಬಿಜೆಪಿ ಅವ್ರಿಗೆ ಗೊತ್ತಾಗ್ಬೇಕು. ರಾಮದುರ್ಗ ಚೌಕಿನೊಳಗೆ ರಾಮದುರ್ಗ ಜನ ಏನ್ ಹೇಳಿ ಅನ್ನೋದು ಮೋದಿ ಅಜ್ಜಿಗೂ ಗೊತ್ತಾಗ್ಬೇಕು, ಯಡಿಯೂರಪ್ಪ ಅಜ್ಜಿಗೂ ಗೊತ್ತಾಗ್ಬೇಕು. 1ನೇ ತಾರೀಕು ಬಂದದ ಒಂದು ದಿವಸ ಎಲ್ಲಿ ಊಟಕ್ಕೆ ಹೋಗ್ಲಿ? ಅವಾಗ ಹೇಳಿ ಅವ್ರಿಬ್ಬರಿಗೆ ಆ ತಾಕತ್ ಇರ್ಲಿಲ್ಲ ಅಂದ್ರೆ, ನಿಮ್ಮ ಸೊಸಿ ಅಂದ್ರೆ ನಿಮ್ಮನ್ನ ಸಾಕುವಂತ ಧೈರ್ಯ ಇರ್ಲಿಲ್ಲ ಅಂದ್ರೆ, ಯಾವಾಗ 31 ಬರ್ತದಲ್ಲ ಅವಾಗ ನನ್ನ ಮನೆಯೊಳಗೆ ಬಂದು ಊಟ ಮಾಡು ಅಂತ ಹೇಳಿ. ಆಮೇಲೆ ನೋಡ್ರಿ, ಈ ಲಕ್ಷ್ಮಿ ಅಕ್ಕ ಬಂದ ಕಿಸಿಂದ ಇದು ಒಬ್ಬ ಹೆಣ್ಮಗಳಿಗೆ 2000 ರೂಪಾಯಿ ಕೊಡಕ್ ಹತ್ತಿರಲ್ಲ. ಈಗ ಮೊನ್ನೆ ಚುನಾವಣೆ ಆದ್ಮೇಲೆ ದೊಡ್ಡ ಸಸಿನೂ ಬಂದ್ಲು, ಸಣ್ಣ ಸಸಿನೂ ಬಂದ್ಲು. ಅಣ್ಣ ಮೊನ್ನೆ ನ್ಯಾಯ ಮಾಡಿದ್ದ ಸುಳ್ಳ, ನಮ್ಮ ಮತ್ತೆ ಪೂರ ನನ್ನ ಕಡೆಯಿಂದ 30 ದಿವಸ. ನೋಡ್ರಿ ಎಷ್ಟು ಪರಿಣಾಮಕಾರಿ ಆಗೈತೆ ಅಂತಂದ್ರ, ದೊಡ್ಡ ಸಸಿ ಸಣ್ಣ ಸಸಿ ಅತ್ತಿಗೆ ಅನ್ನ ಹಾಕದೆ ಇರ್ತಕ್ಕಂಥ ಸಂದರ್ಭದಲ್ಲಿ ಈ ಸರ್ಕಾರದ ಯೋಜನೆ ಬಂದ ಮೇಲೆ ಆ ಇಬ್ರು ಸಸಿ ಅಂದ್ರೆ ಇವತ್ತು ಅಭ್ಯರ್ಥಿಯಾಗಿರ್ತಕ್ಕಂಥ ಮೃಣಾಲ್ ಅವರಿಗೆ ನಿಮ್ಮ ಆಶೀರ್ವಾದವನ್ನ ಮಾಡಬೇಕು ಅಂತ ಹೇಳಿ ನಾನು ವಿನಂತಿ ಮಾಡ್ಕೊಳ್ತೀನಿ. ಬಿಜೆಪಿ ಅವರಿಗೆ ಒಂದು 4 ಪ್ರಶ್ನೆ ಕೇಳ್ತಾರೆ. ನಾನು ಪ್ರಚಾರಕ್ಕೆ ಬರ್ತಿರ್ಲಿಲ್ಲ.